ದಾರಿ ಕೆಟ್ಟದೇನಲ್ಲ. ಆತನು ಯಾರ ಬಳಿಯಲ್ಲಿ ಕೇಳಬೇಕಾಗಿತ್ತು ಅವರನ್ನೇ ಆತನು ಹೋಗಿ ಏನು ಮಾಡ್ತಾ ಇದ್ದಾನೆ? ಕೇಳ್ತಾ ಇದ್ದಾನೆ ಪ್ರಿಯರೇ. ಯಾಕಂದ್ರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ಪರಲೋಕದಿಂದ ಭೂಲೋಕಕ್ಕೆ ಹೊರಟು ಬಂದಿದ್ದೇನೆ ಎಂಬುದಾಗಿ. ಹಲ್ಲೆಲೂಯ. ಆತನಿಗೆ ಮಾತ್ರ ಗೊತ್ತು ಪರಲೋಕದ ಸಂಗತಿಗಳು. ಆತನು ಮಾತ್ರ ಸ್ಪಷ್ಟವಾಗಿ ಅಲ್ಲಿದ್ದಾಗಲೂ ಇಲ್ಲಿ ಕೆಳಗಡೆ ಭೂಮಿ ಮೇಲೆ ಬಂದಾಗಲೂ ಅಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಏನು ಮಾಡಿದನ್ರಿ? ತನ್ನ ಭಕ್ತರಿಗೆ ಆತನು ಏನು ಮಾಡಿದಾನೆ? ತೋರಿಸಿದಾನೆ ಪ್ರಿಯರೇ. ಹಲ್ಲೆಲೂಯ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವಿತದ ಅವಧಿಯಲ್ಲಿ ಅವನು ನೆನೆಸುವವನಾಗಿರ್ತಾನೆ, ನಾನು ಇಷ್ಟು ದಿವಸಗಳು ಈ ಲೋಕದಲ್ಲಿ ಬದುಕಿದೆ, ಈ ಲೋಕವನ್ನು ಬಿಟ್ಟು ಹೋಗುವುದರ ಒಳಗಡೆಯಾಗಿ ನಾನು ಎಲ್ಲಿಗೆ ಹೋಗಲಿಕ್ಕೆ ಸಾಧ್ಯ? ನಾನು ಸ್ವರ್ಗವನ್ನ, ನಾನು ಆ ಒಂದು ವೈಕುಂಠ ಎಂಬುದಾಗಿ ನಮ್ಮ ಭಾಷೆಯಲ್ಲಿ ನಾವು ಅನೇಕರು ಕರಿತಾ ಇರ್ತಾರಲ್ವ, ಆ ಒಂದು ವೈಕುಂಠವನ್ನ, ಆ ಒಂದು ಸ್ವರ್ಗವನ್ನ ಬ್ರಹ್ಮನ ಪಾದ ಎಂಬುದಾಗಿ ಕರೆಯುವಂಥವ್ರು ಇದಾರಲ್ವ, ಆ ಒಂದು ಬ್ರಹ್ಮನ ಪಾದ ಎಂಬುದಾಗಿ ಕರೆಯುವಂಥ ಆ ಒಂದು ಪರಲೋಕ ಸ್ವರ್ಗವನ್ನ ನಾನು ಸೇರಬೇಕಾದ್ರೆ ನಾನು ಏನು ಮಾಡಬೇಕು? ನಾನು ಶಾಶ್ವತವಾದಂಥ ಜೀವವನ್ನು ಹೊಂದಿಕೊಳ್ಳಬೇಕಾದ್ರೆ ನಾನು ಏನು ಮಾಡಬೇಕು? ಹಲ್ಲೆಲೂಯ. ಈ ವ್ಯಕ್ತಿ ಪ್ರಶ್ನೆಯನ್ನು ಕೇಳಿದಾಗ ಯೇಸು ಸ್ವಾಮಿ ಒಂದು ವಿಷಯವನ್ನು ಹೇಳ್ತಾ ಇದ್ದಾರೆ ಪ್ರಿಯರೇ, ನೀನು ಜೀವದಲ್ಲಿ ಸೇರಬೇಕೆಂದಿದ್ದರೆ ದೇವರ ಆಜ್ಞೆಗಳಿಗೆ ಸರಿಯಾಗಿ ನೀನೇನು ಮಾಡಬೇಕಾಗಿದೆ? ನಡೆದುಕೊಳ್ಳಬೇಕಾಗಿದೆ. ಏನು ಮಾಡ್ಬೇಕಂದ್ರೆ ಮೊದಲನೇದಾಗಿ ದೇವರ ಆಜ್ಞೆಗಳಿಗೆ ನೀನು ಸರಿಯಾಗಿ ನಡೆದುಕೊಳ್ಳುವಂಥ ವ್ಯಕ್ತಿಯಾಗಬೇಕು. ನಿಜವಾದಂಥ ದೇವರು ಯಾರು, ಸೃಷ್ಟಿಕರ್ತನು ಯಾರು, ಆತನು ಹೇಳಿದಂಥ ಮಾತುಗಳು ಏನು, ಮನುಷ್ಯರಿಗೆ ಆತನು ಕರ್ತವ್ಯವಾಗಿ ಕೊಟ್ಟಿರ್ತಕ್ಕಂಥ ವಿಷಯಗಳು, ಸಂಗತಿಗಳು, ಆಜ್ಞೆಗಳು ಯಾವುವು, ಆ ಆಜ್ಞೆಗಳನ್ನು ನೀವು ಕೈಕೊಂಡು ನಡೆ ಎಂಬುದಾಗಿ. ಹಲ್ಲೆಲೂಯ. ಆ ವ್ಯಕ್ತಿ ಒಳ್ಳೆಯ ಪ್ರಶ್ನೆ ಕೇಳಿದಾನೆ, ನಾನು ನಿತ್ಯ ಜೀವ ಹೊಂದಬೇಕಾದ್ರೆ ನಾನು ಏನನ್ನ ಮಾಡಬೇಕು? ಉತ್ತರ ಬಂದಾಗ ಆ ವ್ಯಕ್ತಿ ಮತ್ತೆ ಸಂದೇಹವನ್ನು ಪಡ್ತಾ ಇದ್ದಾನೆ. ಕರೆಕ್ಟೇ, ದೇವರ ಆಜ್ಞೆಗಳಿಗೆ ಸರಿಯಾಗಿ ನಡೆ ಎಂಬುದಾಗಿ ನೀನು ಹೇಳ್ತಾ ಇದೀಯಪ್ಪ, ಆ ಆಜ್ಞೆಗಳು ಯಾವುವು ಎಂಬುದಾಗಿ ಮತ್ತೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ಹಲ್ಲೆಲೂಯ. ಯೇಸು ಸ್ವಾಮಿ ಬಳಿಗೆ ಅನೇಕ ಜನರು ಬಂದು ಅನೇಕ ಪ್ರಶ್ನೆಗಳನ್ನು ಕೇಳಿ ತಮ್ಮ ಸಂದೇಹಗಳನ್ನು ಅವ್ರು ಏನು ಮಾಡ್ತಾ ಇದ್ರು? ತೀರಿಸಿಕೊಳ್ತಾ ಇದ್ರು ಪ್ರಿಯರೇ. ಹಲ್ಲೆಲೂಯ. ಪ್ರೇಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸ್ವಾಮಿ ಮತ್ತೆ ಆತನಿಗೆ ವಿವರವಾಗಿ ಹೇಳ್ತಾ ಇದ್ದಾನೆ ಏನಂತೇಳಿ, ನರಹತ್ಯ ಮಾಡಬಾರದು, ಇನ್ನೊಬ್ಬರ ಪ್ರಾಣವನ್ನ ತೆಗೆಯಬಾರದು. ಮತ್ತೆ ಹೇಳ್ತಾ ಇದ್ದಾರೆ, ನಿನಗೆ ನಿನ್ನ ಗಂಡನು ಸ್ವಂತ, ಗಂಡನಿಗೆ ಹೆಂಡತಿಯು ಸ್ವಂತ, ಮೂರನೇ ವ್ಯಕ್ತಿ ನಿಮ್ಮ ಮಧ್ಯದಲ್ಲಿ ಇರಬಾರದು, ವ್ಯಭಿಚಾರವೆನ್ನುವಂಥದ್ದನ್ನು ನೀವು ಮಾಡಬಾರದು ಎಂಬುದಾಗಿ. ಮತ್ತೆ ಹೇಳ್ತಾ ಇದ್ದಾರೆ ಸ್ವಾಮಿ ಏನಂತೇಳಿ, ಇನ್ನೊಬ್ಬರ ಯಾವ ವಸ್ತುವನ್ನು ನೀವೇನು ಮಾಡಬಾರ್ದು? ಕದಿಯಬಾರದು ಎಂಬುದಾಗಿ. ಮತ್ತೆ ಹೇಳ್ತಾ ಇದ್ದಾರೆ ದೇವರು ಏನಂತೇಳಿ, ಸುಳ್ಳು ಸಾಕ್ಷಿಯನ್ನು ಹೇಳಬಾರದು, ಸುಳ್ಳು ಮಾತುಗಳು ನಿಮ್ಮ ಬಾಯಿಂದ ಬರಬಾರದು. ಮತ್ತೆ ಹೇಳ್ತಾ ಇದ್ದಾರೆ ಏನಂತೇಳಿ, ನಿನಗಿರುವಂಥ ನಿನ್ನ ತಂದೆ ತಾಯಿಗಳನ್ನು ನೀನು ಸನ್ಮಾನಿಸುವ ವ್ಯಕ್ತಿಯಾಗಿರಬೇಕು, ಗೌರವಿಸುವಂಥ ವ್ಯಕ್ತಿಯಾಗಿರಬೇಕು. ಇವೆಲ್ಲವುಗಳು ನೀನು ಮಾಡಿರುವಂಥದ್ದು ಮಾತ್ರವಲ್ಲ, ನಿನ್ನ